Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. BJP ಯ ದ್ವೇಷದ ರಾಜಕಾರಣಕ್ಕೆ ತಲೆಬಾಗದ ಡಿಕೆ ಶಿವಕುಮಾರ್ ಗೆದ್ದು ಬಂದಿದ್ದಾರೆ. ಡಿಕೆಶಿ ವಿರುದ್ಧ ಭ್ರಷ್ಟಾಚಾರದ ಆರೋಪ ಹೊರಿಸಿ ದ್ವೇಷ ರಾಜಕೀಯ ಮಾಡಿದ್ದ BJP ಗೆ ಮತ್ತು ಮೋದಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ ಆಗಿದೆ. 2017ರಲ್ಲಿ ಡಿಕೆ ಶಿವಕುಮಾರ್ ವಿರುದ್ಧ ಜಾರಿ ನಿರ್ದೇಶನಾಲಯ 120B ಅಡಿ ದಾಖಲಿಸಿದ್ದ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನ ಇವತ್ತು ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. 2017ರಲ್ಲಿ ಡಿಕೆಶಿ ಮೇಲೆ ಇಡಿ ದಾಳಿ ಮಾಡಿದಾಗ ಅವರ ನಿಕಟವರ್ತಿಗಳ ಮನೆಯಲ್ಲಿ ದೊರೆತಿದ್ದ ಹಣವನ್ನ ಇಡಿ ಅವರು ಡಿಕೆಶಿ ಅವರ ಬೇನಾಮಿ ಆಸ್ತಿಯನ್ನಾಗಿ ಪರಿಗಣಿಸಿ ಹವಾಲಾ ಕೇಸ್ ದಾಖಲಿಸಿದ್ರು. 120B ಅಡಿಯಲ್ಲಿ ಇಡಿ ದಾಖಲಿಸಿರುವ ಈ ಕ್ರಿಮಿನಲ್ ಪ್ರಕರಣದಿಂದ ತಮ್ಮನ್ನ ದೋಷಮುಕ್ತಗೊಳಿಸಬೇಕು ಎಂದು ಡಿಕೆ ಶಿವಕುಮಾರ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಆದರೆ ಹೈಕೋರ್ಟ್ನಲ್ಲಿ ಜಯ ಸಿಕ್ಕಿರಲಿಲ್ಲ. ಹೀಗಾಗಿ ಡಿಕೆಶಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಇದೇ ಪ್ರಕರಣದಲ್ಲಿ ಡಿಕೆಶಿ ಅವರು 52 ದಿನಗಳ ಕಾಲ ಜೈಲು ಹಕ್ಕಿಯಾಗಿದ್ರು. ದೆಹಲಿಯ ತಿಹಾರ್ ಜೈಲಿನಲ್ಲಿ 52 ದಿನಗಳನ್ನ ಕಳೆದಿದ್ರು. ಕೊನೆಗೂ ಈ ಪ್ರಕರಣದಲ್ಲಿ ಡಿಕೆಶಿ ಅವರು ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. ಸುಪ್ರೀಂ ಕೋರ್ಟ್ ಇವತ್ತು ಪ್ರಕರಣವನ್ನ ವಜಾ ಮಾಡಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಕರ್ನಾಟಕ ಹೈಕೋರ್ಟ್ ನೀಡಿದ್ದ ಆದೇಶವನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಲೋಕಸಭಾ ಚುನಾವಣೆಗೆ ಕೆಲವೇ ಸಮಯ ಬಾಕಿ ಇರುವಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟ ಈ ತೀರ್ಪು ಡಿಕೆ ಶಿವಕುಮಾರ್ ಅವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಈ ಪ್ರಕರಣ ನಿಮಗೆ ನೆನಪಿರ್ಬೋದು. ಇದು ನಡೆದಿದ್ದು 2017ರಲ್ಲಿ. ಆವಾಗ ಸಿದ್ದರಾಮಯ್ಯ ಅವರ ಸರ್ಕಾರ ಇತ್ತು. ಡಿಕೆ ಶಿವಕುಮಾರ್ ಅವರು ಸಚಿವರಾಗಿದ್ದರು. ಆ ವೇಳೆ ರಾಜ್ಯಸಭೆಯ ಚುನಾವಣೆ ಎದುರಾಗಿತ್ತು. Sonia Gandhi ಅವರ ಆಪ್ತ ಅಹ್ಮದ್ ಪಟೇಲ್ ಗುಜರಾತ್ನಿಂದ Congress ಅಭ್ಯರ್ಥಿಯಾಗಿದ್ದರು. ಅಹ್ಮದ್ ಪಟೇಲ್ ಅವರನ್ನ ಸೋಲಿಸಲು BJP Congress ಶಾಸಕರಿಗೆ ಗಾಳ ಹಾಕಿತ್ತು. ಗುಜರಾತಿನ ಈ ಆಪರೇಷನ್ ಕಮಲವನ್ನ ತಡೆಯುವ ಟಾಸ್ಕ್ ಅನ್ನ Congress ಹೈಕಮಾಂಡ್ ಅಂದು ಸಚಿವರಾಗಿದ್ದ ಡಿಕೆ ಶಿವಕುಮಾರ್ ಅವರಿಗೆ ವಹಿಸಿತ್ತು. ಡಿಕೆಶಿ ಅವರು ಗುಜರಾತಿನ Congress ಶಾಸಕರನ್ನ ಬೆಂಗಳೂರಿಗೆ ಕರೆತಂದು ನಗರದ ಹೊರವಲಯದ ರೆಸಾರ್ಟ್ ಒಂದರಲ್ಲಿ ಇಟ್ಟಿದ್ರು. ಇದೇ ಸಮಯದಲ್ಲಿ ಇಡಿ ಟೀಮ್ ಡಿಕೆಶಿ ಅವರ ಮೇಲೆ ಮುಗಿಬಿದ್ದಿತ್ತು. ಡಿಕೆಶಿ ಅವರ ಬೆಂಗಳೂರು ನಿವಾಸ, ಅವರ ದೆಹಲಿ ನಿವಾಸ, ಡಿಕೆಶಿ ಅವರ ಸಂಬಂಧಿಕರು ಮತ್ತು ಆಪ್ತರ ಮನೆಗಳ ಮೇಲೆ ದಾಳಿ ಮಾಡಿತ್ತು. ಸಹಜವಾಗಿಯೇ ಇದು ದ್ವೇಷ ರಾಜಕೀಯದ ಭಾಗವಾಗಿ ನಡೆದ ದಾಳಿ ಎಂಬ ಆರೋಪ ಕೇಳಿ ಬಂದಿತ್ತು. ಈ ಕೇಸನ್ನ ಹಿಡಿದುಕೊಂಡು ಡಿಕೆಶಿ ಅವರಿಗೆ BJP ಸೇರುವಂತೆ ಒತ್ತಡವನ್ನು ಹಾಕಲಾಗಿತ್ತು ಅಂತ ಅವರ ನಿಕಟವರ್ತಿಗಳು ಆರೋಪಿಸಿದ್ರು. Congress ಶಾಸಕರನ್ನ ಬಿಟ್ಟುಕೊಡಲು ತನ್ನ ಮೇಲೆ ಇಡಿ ಮೂಲಕ ದಾಳಿ ನಡೆಸಿದ್ದಾರೆ. ಅಹಮದ್ ಪಟೇಲ್ ಅವರಿಗೆ ಸಹಾಯ ಮಾಡಿದ್ದಕ್ಕಾಗಿ ತಾನು ಅನುಭವಿಸುವಂತಾಗಿದೆ ಎಂದು ಡಿಕೆಶಿ ಕೂಡ ಬಹಿರಂಗವಾಗಿ ಹೇಳಿಕೊಂಡಿದ್ರು. ಆದರೆ BJP ಎಷ್ಟೇ ದ್ವೇಷದ ರಾಜಕಾರಣ ಮಾಡಿದ್ರೂ ನಾನು ಬಗ್ಗಲ್ಲ, ಜಗ್ಗಲ್ಲ, ಹೆದರಲ್ಲ ಎಂದು ಸವಾಲೆಸೆದಿದ್ರು. ಸಿದ್ದರಾಮಯ್ಯ ಸರ್ಕಾರದ ಅವಧಿ ಮುಗಿದು ಸಮ್ಮಿಶ್ರ ಸರ್ಕಾರದಲ್ಲೂ ಡಿಕೆಶಿ ಮಂತ್ರಿಯಾಗಿದ್ರು. ಈ ವೇಳೆಯಲ್ಲೂ ಇಡಿ ಕೇಸ್ ಡಿಕೆಶಿ ಅವರಿಗೆ ಉರುಳಾಗಿತ್ತು. 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಪತನಗೊಂಡ ಸ್ವಲ್ಪ ಸಮಯದಲ್ಲಿ ಜಾರಿ ನಿರ್ದೇಶನಾಲಯ ಡಿಕೆ ಶಿವಕುಮಾರ್ ಅವರನ್ನ ಬಂಧಿಸಿತ್ತು. ದೆಹಲಿಯಲ್ಲಿ ಒಂದಷ್ಟು ದಿನಗಳ ಕಾಲ ವಿಚಾರಣೆ ನಡೆಸಿದ ಬಳಿಕ ಡಿಕೆ ಶಿವಕುಮಾರ್ ಅವರನ್ನ ಇಡಿ ಬಂಧಿಸಿತ್ತು. ಡಿಕೆಶಿ ಅವರು 52 ದಿನಗಳ ಕಾಲ ದೆಹಲಿಯ ತಿಹಾರ್ ಜೈಲಿನಲ್ಲಿದ್ದರು. ಕೊನೆಗೆ ಬೇಲ್ ಮೇಲೆ ಬಿಡುಗಡೆಯಾಗಿ ಬಂದವರಿಗೆ Congress ಹೈಕಮಾಂಡ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನೀಡಿತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ BJP ಗೆ ಸೆಡ್ಡು ಹೊಡೆಯುವಂತೆ ಪಕ್ಷ ಸಂಘಟಿಸಿದ ಡಿಕೆಶಿ ಅವರು ಕರ್ನಾಟಕದಲ್ಲಿ Congress ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಇದೀಗ ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಪ್ರಭಾವಿಯಾಗಿದ್ದಾರೆ. ಜೊತೆಗೆ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ತಿಹಾರ್ ಜೈಲ್ನಲ್ಲಿರುವಾಗ ಗಡ್ಡ ಬಿಟ್ಟಿದ್ದ ಡಿಕೆಶಿ ಆ ನಂತರದಲ್ಲಿ ತನ್ನ ಗಡ್ಡ ತೆಗೆದಿಲ್ಲ. ಗಡ್ಡ ತೆಗೆಯುವ ಟೈಮ್ ಬರುತ್ತೆ, ಆವಾಗ ಗಡ್ಡ ತೆಗಿತೀನಿ ಅಂತ ಡಿಕೆಶಿ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಡಿಕೆಶಿ ಮಾಡಿಕೊಂಡಿರುವ ಗಡ್ಡದ ಶಪಥ ಏನು ಎಂಬ ಬಗ್ಗೆ ಕುತೂಹಲ ಇದೆ. ಇನ್ನು ಈ ಬಾರಿ ಇಡಿ ಪ್ರಕರಣದ ಮುಂದುವರಿದ ಭಾಗ ಎಂಬಂತೆ ಸಿಬಿಐ ಕೂಡ ಪ್ರವೇಶ ಮಾಡಿ ಡಿಕೆಶಿ ವಿರುದ್ಧ ಕೇಸ್ ದಾಖಲಿಸಿತ್ತು. ಡಿಕೆಶಿ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ತನಿಖೆ ನಡೆಸಲು ಅಂದಿನ ಯಡಿಯೂರಪ್ಪ ಸರ್ಕಾರ ಸಿಬಿಐಗೆ ಅನುಮತಿ ಕೊಟ್ಟಿತ್ತು. 2020ರಲ್ಲಿ ಸಿಬಿಐ ಡಿಕೆಶಿ ವಿರುದ್ಧ ಕೇಸ್ ದಾಖಲಿಸಿತ್ತು. ಸಿಬಿಐಗೆ ನೀಡಿದ್ದ ಆ ಪ್ರಕರಣವನ್ನ ಸಿದ್ದರಾಮಯ್ಯ ಸರ್ಕಾರ ಕೆಲ ಸಮಯದ ಹಿಂದೆ ವಾಪಸ್ ತೆಗೆದುಕೊಂಡಿದೆ. ಇದು ದೊಡ್ಡ ಚರ್ಚೆಗೆ ಕಾರಣವಾಗಿ ವಿವಾದ ಆಗಿತ್ತು. ಕೇಸ್ ವಾಪಸ್ ಪಡೆದಿರುವ ಸರ್ಕಾರದ ನಿರ್ಧಾರ ಈಗ ಕೋರ್ಟ್ನಲ್ಲಿದೆ. ಆ ತೂಗುಗತ್ತಿಯೊಂದು ಡಿಕೆಶಿ ಮೇಲೆ ಈಗಲೂ ಇದೆ. ಅದರಿಂದ ಬಚಾವಾದರೆ ಡಿಕೆಶಿ ಅವರಿಗೆ ಈ ಪ್ರಕರಣದಲ್ಲಿ ಫುಲ್ ರಿಲ್ಯಾಕ್ಸ್ ಸಿಗಲಿದೆ. ಈ ಪ್ರಕರಣದಲ್ಲಿ BJP ಮತ್ತು ಡಿಕೆಶಿ ನಡುವೆ ಕಳೆದ 7 ವರ್ಷಗಳಲ್ಲಿ ದೊಡ್ಡ ಹೋರಾಟವೇ ನಡೆದಿದೆ. ಆರೋಪ ಪ್ರತ್ಯಾರೋಪ, ಏಟು ಎದುರೇಟುಗಳು ತುಂಬಾ ನಡೆದಿದೆ. ಇದೇ ಕೇಸನ್ನ ಪ್ರಸ್ತಾಪಿಸಿ BJP ಪಾಳಯ ಇಂದಿಗೂ ಡಿಕೆಶಿ ಮೇಲೆ ಆರೋಪ ಮಾಡೋದನ್ನ ನಿಲ್ಲಿಸಿಲ್ಲ. BJP ಯ ಆರೋಪಕ್ಕೆ ಡಿಕೆ ಸಹೋದರರು ಕೂಡ ತಿರುಗೇಟು ಕೊಡ್ತಾನೆ ಇದ್ದಾರೆ. ತನ್ನ ತಂಟೆಗೆ ಬಂದ ತುಂಬಾ ಜನರಿಗೆ ಸೆಟಲ್ಮೆಂಟ್ ಕೂಡ ಆಗಿದೆ ಎಂದು ಡಿಕೆಶಿ ಅವರು ಹೇಳಿಕೊಂಡಿದ್ದಾರೆ. ಆ ಟಾಕ್ ವಾರ್ ಮಧ್ಯೆ ಲೀಗಲ್ ವಾರ್ ಕೂಡ ಮುಂದುವರೆದಿದೆ. ಜೊತೆಗೆ ದ್ವೇಷ ರಾಜಕೀಯವು ಇನ್ನೂ ಚಾಲ್ತಿಯಲ್ಲಿದೆ. ಇವತ್ತು ನ್ಯಾಯ ಸಿಕ್ಕಿದೆ ಎಂದು ಹೇಳಿರುವ ಡಿಕೆಶಿ ಅವರು ಇದೇ ಪ್ರಕರಣದಲ್ಲಿ ತನ್ನನ್ನ ಸಿಲುಕಿಸಲು BJP ಮತ್ತಷ್ಟು ಪ್ರಯತ್ನ ಮಾಡ್ತಿದೆ ಅಂತಾನೂ ಹೇಳಿದ್ದಾರೆ. ಅಲ್ಲಿಗೆ ಡಿಕೆಶಿ ಮತ್ತು BJP ನಡುವಿನ ಈ ವಾರ್ ಮುಂದುವರಿಯಲಿದೆ ಎಂಬ ಮುನ್ಸೂಚನೆ ಸಿಕ್ಕಿದೆ. ಹೀಗಾಗಿ ಮುಂದೇನು ನಡೆಯುತ್ತೆ ಎಂಬ ಕುತೂಹಲವೂ ಇದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.